ಒಂದೆಲಗ ಎಲೆನ ಪ್ರತಿನಿತ್ಯ ಸೇವಿಸೋದ್ರಿಂದ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಪ್ರತಿಯೊಬ್ಬರಿಗೂ ಆರೋಗ್ಯಕ್ಕೆ ಬಹಳಷ್ಟು ಲಾಭಕಾರಿ ಅಂಶಗಳು ಸಿಗ್ತದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಅಷ್ಟೇ ಅಲ್ಲ, ಒಂದೆಲಗ ಎಲೆಯಿಂದ ನೆನಪಿನ ಶಕ್ತಿ ವೃದ್ಧಿಸ್ತದೆ. ಇವತ್ತು ನಾವು ಒಂದೆಲಗ ಎಲೆನ ಬಳಸಿ ಲೇಹ್ಯ ಹೇಗೆ ಮಾಡೋದಂತ ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸುಮಾರು 5 ಕಪ್ ಆಗುವಷ್ಟು ಒಂದೆಲಗ ಎಲೆ ತಗೊಂಡಿದ್ದೇನೆ ನಾನು. ನಾನಿಲ್ಲಿ ಬೇರು ಸಮೇತ ತಗೊಂಡಿದ್ದೇನೆ. ಅಂದರೆ ಈ ಒಂದೆಲಗ ಎಲೆ, ದಂಟು, ಬೇರು ಇದರಲ್ಲಿ ಯಾವುದನ್ನು ಕೂಡ ನಾನು ಎಸೆತಾ ಇಲ್ಲ, ಪೂರ್ತಿಯಾಗಿ ಬಳಸ್ತಾ ಇದ್ದೇನೆ. ಹಾಗಾಗಿ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕಾಗ್ತದೆ, ಯಾಕಂದರೆ ಬೇರಿನಲ್ಲಿ ಬಹಳಷ್ಟು ಮಣ್ಣು ಕಸ ಇರೋದ್ರಿಂದ ಚೆನ್ನಾಗಿ ತೊಳೆದು ಅದನ್ನು ನಂತರ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಎಲೆ, ದಂಟು, ಬೇರುಗಳನ್ನು ಹಾಕಿ ರುಬ್ಕೊಳ್ತಾ ಇದ್ದೇನೆ. ರುಬ್ಬುವಾಗ ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೋದು. ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಒಂದು ಗಾಳಿಸುವ ಜಾಲರಿ ಮೇಲೆ ಮತ್ತೆ ಒಂದು ಶುಭ್ರವಾದ ಬಟ್ಟೆನ ಹಾಕಿ ಅದರ ಮೇಲ್ಗಡೆ ನಾನು ರುಬ್ಬಿರುವಂಥ ಒಂದೆಲಗ ಎಲೆಯ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಒಂದೆಲಗ ಎಲೆಯಲ್ಲಿರುವ ರಸನ ಹಿಂಡ್ಕೊಳ್ಬೇಕು. ಎಲೆ ಮಾತ್ರ ಅಲ್ಲ, ಎಲೆ, ದಂಟು ಮತ್ತು ಬೇರು ಇವೆಷ್ಟರಲ್ಲಿಯೂ ಇರುವಂಥ ರಸನ ಚೆನ್ನಾಗಿ ಹಿಂಡ್ಕೊಳ್ಬೇಕು. ಒಂದೆಲಗ ಎಲೆಯ ರುಚಿ ಸ್ವಲ್ಪ ಬೆಗಡಾಗಿರ್ತದೆ. ನಾವು ಇದರಿಂದ ಹೇಗೆ ರುಚಿಯಾಗಿ ಲೇಹ್ಯ ಮಾಡೋದಂತ ನೋಡೋಣ. 1 3ನೇ ಕಪ್ ಆಗುವಷ್ಟು ಬಾದಾಮು, 1 ಚಮಚ ಜೀರಿಗೆ, 1 3ನೇ ಚಮಚ ಆಗುವಷ್ಟು ಮೆಂತ್ಯಕಾಳು, 1 ದೊಡ್ಡ ಚಮಚ ಗಸಗಸೆ, 2 ಏಲಕ್ಕಿ, 4ರಿಂದ 5 ಲವಂಗ ಇವೆಷ್ಟನ್ನು ಹಾಕಿ ನುಣ್ಣಗೆ ರುಬ್ಬಿ ಪುಡಿ ಮಾಡ್ಕೊಳ್ಬೇಕು ಈ ರೀತಿ. ಈಗ ಒಂದು ಪಾತ್ರೆಗೆ ನಾನು ಈಗಾಗಲೇ ತೆಗೆದಿಟ್ಕೊಂಡಿರುವಂಥ ಒಂದೆಲಗ ರಸನ ಹಾಕ್ಕೊಂಡಿದ್ದೇನೆ. ಹೀಗೆ ಈಗ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕಲಕ್ಕೊಳ್ತಾ ಇದ್ದೇನೆ. ಮಧ್ಯಮ ಉರಿಯಲ್ಲಿ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಮಧ್ಯೆ ಮಧ್ಯೆ ಕಲಕ್ತಾ ಇರಬೇಕು. ಒಂದು ಕುದಿ ಬಂದ ಮೇಲೆ ನಾವು ಮಿಕ್ಸಿ ಜಾರಿನಲ್ಲಿ ಮಾಡಿಟ್ಕೊಂಡಂಥ ಬಾದಾಮ್ ಪುಡಿನ ಹಾಕ್ಕೊಳ್ಬೇಕು. ಚೆನ್ನಾಗಿ ಬಾದಾಮ್ ಪುಡಿ ಹಾಕಿದ ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಕಲಕ್ತಾ ಇರಬೇಕು. ಮತ್ತು ಹೀಗೆ ಇದನ್ನು ಕುದಿಸೋದನ್ನು ಕಂಟಿನ್ಯೂ ಮಾಡಬೇಕು. ಮಧ್ಯಮ ಉರಿಯಲ್ಲಿ ಕುದಿಸ್ಕೊಳ್ಬೇಕು. ನಮಗೆ ಪೂರ್ತಿ ಇದು ಕುದ್ದು ದಪ್ಪ ಆಗಿ ಲೇಹ್ಯದ ಸ್ಥಿರತೆ ರೀಚ್ ಆಗೋ ತನಕ ಕುದಿಸ್ಕೊಳ್ಳಿಕ್ಕಿದೆ. ಹಾಗೆಯೇ ಬೆಲ್ಲ ಹಾಕ್ತಾ ಇದ್ದೇನೆ, ಅರ್ಧ ಕಪ್ ಆಗುವಷ್ಟು. ಬೆಲ್ಲದ ಪ್ರಮಾಣನ ಸ್ವಲ್ಪ ಜಾಸ್ತಿನೂ ಮಾಡ್ಬೋದು. ಅರ್ಧ ಚಮಚ ಕಾಳುಮೆಣಸಿನ ಪುಡಿ ಕೂಡ ಹಾಕಿದ್ದೇನೆ. ಬೆಲ್ಲದ ಪ್ರಮಾಣ ಜಾಸ್ತಿ ಯಾಕೆ ಮಾಡಬೇಕು ಅಂತಂದರೆ ನಿಮಗೆ ಅದು ಬೆಗಡಿನ ಅಂಶ ಜಾಸ್ತಿ ತಿನ್ನುವಾಗ ಇಷ್ಟ ಆಗೋದಿಲ್ಲ ಅನ್ನೋದಿದ್ರೆ ಮಾತ್ರ. ಇಲ್ಲ ಒಂದೆಲಗ ಎಲೆ ತಿಂದು ಅಭ್ಯಾಸ ಇದೆ, ಬೆಗಡು ಸ್ವಲ್ಪ ಇದ್ರೂ ಅಡ್ಡಿಲ್ಲ ಅಂತ ಹೇಳೋದಿದ್ರೆ ಬೆಲ್ಲನ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೂ ನಡೀತದೆ. ಕುದಿಸ್ತಾ ಹೋಗಬೇಕು, ಮಧ್ಯೆ ಮಧ್ಯೆ ಕಲಕ್ತಾ ಇರಬೇಕು. ಇದು ಸ್ವಲ್ಪ ಗಟ್ಟಿ ಸ್ಥಿರತೆಗೆ ಬರ್ತದೆ. ಸುಮಾರೊಂದು ಜೇನುತುಪ್ಪದ ಹದ ರೀಚ್ ಆದ ಕೂಡಲೇ ಅದನ್ನು ನಾವು ಉರಿನ ನಿಲ್ಲಿಸಿದರೆ ನಂತರ ಅದು ತಣದ ಮೇಲೆ ಮತ್ತೆ ಸ್ವಲ್ಪ ಗಟ್ಟಿಯಾಗ್ತದೆ.
ನಾನೀಗ ಉರಿನ ನಿಲ್ಲಿಸಿ ಇದನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಬಿಡ್ತೇನೆ. ಲೇಹ್ಯದ ಸ್ಥಿರತೆಗೆ ಇದು ಬರ್ತದೆ. ಇದನ್ನು ಗಾಳಿಯಾಡದ ಡಬ್ಬಕ್ಕೆ ಹಾಕಿ ಕೋಣೆಯ ಉಷ್ಣತೆಯಲ್ಲಿ ನೀವು ಇಟ್ಟರೂ ಕೂಡ 6 ತಿಂಗಳ ತನಕ ಕೂಡ ಇದನ್ನು ಇಡ್ಬೋದು. ಚಿಕ್ಕ ಮಕ್ಕಳಿಗಾದರೆ ಅರ್ಧ ಚಮಚ ಅಥವಾ ಕಾಲು ಚಮಚ ಕೊಡ್ಬೋದು ಪ್ರತಿನಿತ್ಯ. ದೊಡ್ಡವರು 1 ಚಮಚದವರೆಗೂ ತಿನ್ಬೋದು. ಆರೋಗ್ಯಕ್ಕೆ ಒಳ್ಳೆಯದು, ನೆನಪಿನ ಶಕ್ತಿನ ವೃದ್ಧಿಸ್ತದೆ, ರುಚಿಯಾಗಿಯೂ ಇರ್ತದೆ. brahmi lehya ಅಥವಾ ಒಂದೆಲಗ ಎಲೆಯ ಲೇಹ್ಯ ಹೇಗೆ ಮಾಡೋದಂತ ತೋರಿಸಿದ್ದೇನೆ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ನಿಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.